ಒಂದು ನಿರ್ದಿಷ್ಟ ಕೋಡ್ನಲ್ಲಿ P E N pen TAN ನು ಝೀರೋ ಶೂನ್ಯ ಎಂದು ಬರೆದರೆ DEN C O B COB ನು ಯಾವ ಕೋಡ್ನಿಂದ ಬರೆಯಬೇಕು? Okay, pen P E N pen ಮತ್ತು ಟಿ ಎ ಎನ್ ಟ್ಯಾನ್. ಈ ಪೆನ್ ಏನಿದೆ, ಈಗ ಎ ಬಿ ಸಿ ಡಿ ಬರಿತೀವಲ್ಲ, A B C D alphabet ವೈಸಲ್ಲಿ numbers ಬರ್ಕೊಳ್ಳಿ. One two three four up to twenty seven ಅಂದರೆ ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸೆವೆನ್ ಗಂಟ ಎ ಬಿ ಸಿ ಡಿ ಎಲ್ಲ ಒಂದು ಒಂದು ಸೈಡ್ ಬರ್ಕೊಳ್ಳಿ. ಬರ್ಕೊಂಡು ಎ ಅಂತಂದರೆ ಒಂದು, ಬಿ ಅಂತಂದರೆ ಟು, ಆ ರೀತಿ ಆಯಿತಾ. ಇದು ನಿಮಗೆ ಒಂದು ಮೆಥಡ್ ಇರೋದು. ಸೊ ಪಿ ಅಂತಂದರೆ ಯಾವ ನಂಬರ್ ಬರುತ್ತೆ ಅಂದರೆ ಪಿ ಅಂತಂದರೆ ಸಿಕ್ಸ್ಟೀನ್ ಬರ್ತದೆ. ಏನು ಪಿ ಅಂದರೆ ಸಿಕ್ಸ್ಟೀನ್, ಇ ಅಂತಂದರೆ ಫೈ, ಎನ್ ಅಂದರೆ ಫೋರ್ಟೀನ್ ಬರ್ತದೆ. ಈ ಮೂರೂ ಆ್ಯಡ್ ಮಾಡಿದ್ರೆ ನನಗೆ ತರ್ಟಿ ಫೈ ಮೈನಸ್ ಟಿ ಅಂತಂದರೆ ಟ್ವೆಂಟಿ ಪ್ಲಸ್ ಎ ಅಂದರೆ ಒನ್ನು ಪ್ಲಸ್ ಎನ್ ಅಂತಂದರೆ ಫೋರ್ಟೀನ್, ಫೋರ್ಟೀನ್ ಡಿಜಿಟು. ಹದಿನಾಲ್ಕನೇದು ನಂಬರ್ ಯಾವುದು ಅಂತಂದರೆ ಆಲ್ಫಾಬೆಟ್ ಯಾವುದು ಅಂದರೆ ಎನ್ ಇರ್ತದೆ. ಹಾಗಾದರೆ ಇದನ್ನು ಸೇರಿಸಿದ್ರೆ ನನಗೆ ಮೂವತ್ತ ಐದು ಬರ್ತದೆ. Thirty five minus thirty five is equals to ಇದು ಝೀರೋ, ಇಲ್ಲೇ ಕೊಟ್ಟಿದ್ದಾನೆ ಶೂನ್ಯ ಅಂತ. ಹಾಗಾದರೆ next D E N, D E N DEN ಮತ್ತು ಸಿ ಒ ಬಿ ಕೋಬ್ ಏನು ಅಂತ ಕೇಳಿದ್ದಾನೆ. ಡಿ ಅಂತಂದರೆ ಎ ಬಿ ಸಿ ಡಿ ಅಂದರೆ ನಾಲ್ಕನೇದು, ನೆಕ್ಸ್ಟು ಇ ಅಂತಂದರೆ ಇ ಅಂತಂದರೆ ಐದನೇದು, ಮತ್ತು ಎನ್ ಅಂತಂದರೆ ಗೊತ್ತು ಹದಿನಾಲ್ಕನೇದು ಅಂತ. ಮೈನಸ್ ಸಿ ಒ ಬಿ ಅಂದರೆ ಎ ಬಿ ಸಿ, ಸಿ ಅಂದರೆ ಮೂರನೇದು, ಓ ಅಂತಂದರೆ ಹದಿನೈದನೇದು, ನೆಕ್ಸ್ಟು ಬಿ ಅಂದರೆ ಎರಡನೇದು. ಸೊ ಇದನ್ನು ಮಾಡಿದಾಗ ನನಗೆ ಇಪ್ಪತ್ತ ಮೂರು ಸಿಗ್ತದೆ. ಎಷ್ಟು? ಇಪ್ಪತ್ತ ಮೂರು ಮೈನಸ್ ಮೂರು ಐದು ಅದು ಇಪ್ಪತ್ತು ಸಿಗ್ತದೆ. ಇಪ್ಪತ್ತ್ಮೂರು ಮೈನಸ್ ಮೂರು ಮಾಡಿದ್ರೆ ನನಗೆ ತ್ರೀ, ಅಂದರೆ ಆನ್ಸರ್ is three. Three ಅಂತಂದರೆ ಎಲ್ಲಿದೆ ತ್ರೀ? ಇದು option two, three is the.